ಸೆಣಸಿ ಪಾಂಚ ಸಹಸ್ರ ಕಾಲದಿ ಧನುಜರಲ್ಲಿ ಜಯತೀರದಿರುತ್ತಿರೆ ನಳಿನನಾಭನು ಸ್ಮರಿಸಿ ಭಕ್ತಿಯೋ ಆದಿಮಾಯೆಯದು ಮನದೊಳರಿತನು ದೊರದೊಳಸದಳ ಹನನಗೊಳಿಸುವೆ ಕಪಟದೊಳಗೆ ತಣ ವೀರರ ಹೊಗಳುತ್ತಲೇ.
ವೀರರಾದಂತಹ ಮಧುಕೈಟಭರಲ್ಲಿ ಕಳೆದ ಕಲ್ಪದ ಕಾಲಮಾನ ಪ್ರಕಾರವಾಗಿ ಯೋಚಿಸಿದ್ರೆ ಪಂಚಸಹಸ್ರ ಕಾಲ ಯುದ್ಧವನ್ನು ಮಾಡಿದೆ. ಆದ್ರೆ ಜಯ ನನ್ನ ಪಾಲಿಗೆ ಪ್ರಾಪ್ತವಾಗಲಿಲ್ಲ, ಸೋಲು ಸವನಿಸಿತು. ಹಾಗೆಂದು ಅವರು ಉಳಿಯಬೇಕಾದವರಲ್ಲ, ಅವರನ್ನು ಅಳಿಸಲೇಬೇಕು. ಏನು ಮಾಡೋಣ ಹೀಗೆ ಯೋಚಿಸಿ ಕಷ್ಟ ಕಾಲದಲ್ಲಿ ತಾಯಿ ಹೇಳಿದ ಮಾತು ನೆನಪಿಗೆ ಬಂತು. ನನ್ನನ್ನು ಸ್ಮರಿಸಿಕೊಳ್ಳಿ ಮಕ್ಕಳೇ, ನಿರ್ದೇಶನವನ್ನು ಕೊಡುತ್ತೇನೆ. ಕೇಳಿಕೊಂಡ ಕಾರಣ ಜಗದಾದಿ ಮಾಯೆ ಸುಪ್ತವಾಗಿ ನನಗೆ ಸೂಚನೆಯನ್ನು ಕೊಡ್ತಾ ಇದ್ದಾಳೆ. ಉಪಾಯದಲ್ಲಿ ಯಾವಾದರೂ ಕಾರ್ಯವನ್ನು ಮಾಡಬೇಕಲ್ಲದೆ ನಿನ್ನ ಶಕ್ತಿಯನ್ನು ಪ್ರಯೋಗಿಸಿದ್ರೆ ಖಂಡಿತ ಸಾಧ್ಯ ಇಲ್ಲ. ಏನು ಉಪಾಯ ನೋಡೋಣ ಬರ್ಲಿ ಅವರು.
ಮೆಚ್ಚಿದೆ ನಿಮ್ಮ ಸಗಸಗಿ ಬಲು ಹೆಚ್ಚಿನ ತೋಳ ಸೊಗಸಗಿ ಆಶ್ಚರ್ಯ ಬಾಂತಿನ ಉತ್ತರಿಸುವುದೇನೋ ಅಚ್ಚಲಿಯದ ಪಾಠರಹುತು ಸಂಗರದಲ್ಲಿ. ಮೆಚ್ಚಿದೆ ನಿಮ್ಮ ಪೌರುಷಕ್ಕೆ ಬಲು ಹೆಚ್ಚಿನ ತೋಳ ಸೊಗಸಗಿ ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ವೀರರೇ,
ನೀನು ಸಾಯಲಿಲ್ವೇನೋ?
ನಾನು ಸಾಯಲಿಲ್ಲ, ನೀವು ಕೊಲ್ಲಿಲ್ಲ ನನ್ನನ್ನು.
ಯಾಕೆ ಸಾಯಲಿಲ್ಲ? ಏನು ಎತ್ತಿದ್ದಿ?
ಬದುಕಿದ್ದ ಕಾರಣ ಎದ್ದು ಕುಳಿತೆ ನಾನು.
ಬದುಕಿದ್ದೀಯ ನೀನು?
ಹೌದಪ್ಪ.
ಸತ್ತು ಬದುಕಿದ್ದ, ಇದ್ದು ಸತ್ತದ್ದ
ಆಹಾ, ಹಾಗಲ್ಲ, ನಿಮಗೆ ಕೊಲ್ಲುವ ಕ್ರಮ ಗೊತ್ತಿಲ್ಲ.
ಅಂದ್ರೆ
ಕೇವಲ ಒಬ್ಬ ಬಿದ್ದುಕೊಂಡಿದ್ದಾನೆ ಅನ್ನೋ ಮಾತ್ರಕ್ಕೆ ಸತ್ತಿದ್ದಾನೆ ಅಂತ ಬಿಟ್ಟು ಹೋಗಬಾರದು. ಎರಡು ಬಾರಿ ಹೊರಳಿಸಿ ನೋಡಬೇಕು.
ನಮ್ಮ ಒಂದೊಂದು ಪೆಟ್ಟು, ಒಂದೊಂದು ಪೆಟ್ಟು, ಆ ಪೆಟ್ಟು ನಿನ್ಗೆ ಗೊತ್ತಾಗ್ಲಿಕ್ಕಿಲ್ಲ. ಧೂಮ್ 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 ಅಂತ
ಜೊತೆಯಲ್ಲೇನೋ ಒಂದು ರೀತಿಯ ಆ ಏನು ಶಕ್ತಿ, ಏನು ಪರಾಕ್ರಮ, ಏನು ನಿಮ್ಮ ಶೌರ್ಯ, ಇದನ್ನೆಲ್ಲ ಕಂಡಾಗ ಮೆಚ್ಚಿದೆ ನಿಮ್ಮ ಶಕ್ತಿ ಸಾಹಸಕ್ಕೆ.
ಕಂಡಾಗ ನಿನ್ನ ಮೆಚ್ಚುಗೆ ಯಾರಿಗೆ ಬೇಕು?
ಕೇವಲ ಮೆಚ್ಚಿದ್ರೆ ಸಾಕು, ಮೆಚ್ಚುಗೆಯ ದ್ಯೋತಕವಾಗಿ ಏನನ್ನಾದ್ರೂ ಕೊಡುವ ಹೃದಯ ಶ್ರೀಮಂತಿಕೆ ನನಗುಂಟು.
ಮತ್ತೆ
ಆದ್ದರಿಂದ ಗೆದ್ದಂತಹ ನಿಮಗೆ ಸೋತಂತಹ ನಾನು ಏನಾದ್ರೂ ಕೊಡಬೇಕು ಅಂತ ಆಸೆ ಉಂಟು, ಕೇಳಿಕೊಳ್ಳಿ ನನ್ನಲ್ಲಿ.
ನೀನು
ಸೋತವ ವರ ಕೊಡ್ತೇನೆ ನಿನಗೆ.
ಯಾರಿಗೆ?
ಏನು ಇದು ಹಾಸ್ಯ ಪ್ರಸಂಗವ?
ನೀನು ತಕೊಳ್ಳುವವರು ಯಾರು?
ಕೊಡುವವ ನೀವು ತಕೊಳ್ಳುವವರು. ಬೇಡಿಕೊಳ್ಳಿ ಬೇಡಿಕೊಳ್ಳಿ, ಕೊಡಬೇಕು ಕೊಡಬೇಕು ಅಂತ ಆಸೆ ಉಂಟು ನಿಮಗೆ.
ಈ ಹೀಗೂ ಉಂಟ?
ಹೀಗೂ ಉಂಟೆ.
ಗೆದ್ದದ್ಯಾರು? ಗೆದ್ದವರು ಯಾರು?
ನೀವು ಗೆದ್ದವರು, ನಾನು ಸೋತವ.
ಸೋತದ್ಯಾರು? ಎಲ್ಲಾದ್ರೂ ಉಂಟ ಹಾಗೆ?
ಇಲ್ಲ, ಆದ್ರೆ
ಸೋತವರು ಗೆದ್ದವರಲ್ಲಿ ಬೇಡುವುದು ಬಿಟ್ಟು ಸೋತವರು ಗೆದ್ದವರಿಗೆ ನಾನು ಕೊಡ್ತೇನೆ ಅಂತ ಹೇಳಿದಕ್ಕೆ ನಿಮ್ಮ ನಮ್ಮ ನಮ್ಮ
ಹ್ಮ್ ಅದಕ್ಕಲ್ವಾ ಹೀಗೂ ಉಂಟೆ ಅಂತ ಹೇಳಿದ್ದು.
ಹಾಗಾಗುವುದಿಲ್ಲ.
ಏನು?
ಗಂಡುಗಲಿಗಳು, ಧೀರರು, ವೀರರು, ಸಚ್ಚರಿತರು, ಸಜ್ಜನರಿಗೆ ಆಧಾರರು, ಅರಿವರ ಕೊಠಾರಗಳು.
ಹ ಹ್ಮ್ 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 ಹಾ
ನೀನು ಕೇಳು ಬೇಕಾದನ್ನು, ನಾವು ಧೀರತ್ವದಿಂದ ಕೊಡುವುದಕ್ಕೆ ಸಿದ್ಧರಾಗಿದ್ದೇವೆ.
ಹ್ಮ್ ಹ ಇಬ್ರು
ನಿಮ್ಮಲ್ಲಿ ಬೇಡುವಷ್ಟು ನಾವು ಕನಿಷ್ಠರಲ್ಲ, ಸಣ್ಣವರಲ್ಲ. ಏನ್ ಹೇಳ್ತೀರ?
ನಾವು ಕೊಡುವೆವು.
ನೀವು ಕೊಡುವುದು
ನಮ್ಮ ನಮ್ಮ ಕೈ ಕೊಡುಗೈ, ನಮ್ಮದು ಕೊಡುಗೈ, ಕೊಟ್ಟ ಕೈ, ನಮ್ಮ ಕೈ ಕೊಡುವ ಕೈ, ನೀನು ಬೇಡುವ ಕೈ, ಬೇಡುವವ.
ಕೊಡುಗೈ, ನಿಮ್ಮ ಕೊಟ್ಟ ಕೈ, ಕೊಟ್ಟ ಕೈ, ಕೊಡುವ ಕೈ. ನಾನು ಬೇಡುವ, ನನಗೆ ಅಭ್ಯಾಸ ಉಂಟು, ಕೇಳಿಯೂ ಅಭ್ಯಾಸ ಉಂಟು, ಕೊಟ್ಟೂ ಅಭ್ಯಾಸ ಉಂಟು.
ಹ ಹ ಸಾಯುವ ಕಾಲಕ್ಕೆ ಆಗ ಏನಾದರೂ ಬೇಡಿ ತಿಂದು ಸತ್ತು ಬಿಡು.
ಕೇಳು ಕೇಳು,
ನನಗೆ ಮಾನ ಅಪಮಾನ ಸರಿ ಸಮಾನ, ಅದರಲ್ಲಿ ಭೇದ ಇಲ್ಲ.
ಹ ಹ
ನಾನು ಕೇಳಿ ಏನು, ನೀವು ಕೊಡ್ತೀರಿ ಅನ್ನೋ ಭರವಸೆ ಏನು?
ನಮ್ಮದು ಒಂದೇ ತಾತ.
ನಾವು ಮಾತು ತಪ್ಪುವವರಲ್ಲ.
ನನಗೆ ಭರವಸೆ ಇಲ್ಲ. ಯಾಕಂದ್ರೆ ಒಂದು ವೇಳೆ ನಾನು ಕೇಳಿದ್ದು ನೀವು ಕೊಡುವುದಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ಸೋಲಿಸಿ ಪಡ್ಕೊಳ್ಳಿಕ್ಕೆ ನನಗೆ ಸಾಧ್ಯ ಇಲ್ಲ. ನಾನು ಸೋತ ಪಕ್ಷದವ. ಆದ್ದರಿಂದ ಭರವಸೆ ಬರಬೇಕಿದ್ರೆ ನೀವಿರುವರು ಕರ ತಟ್ಟಬೇಕು.
ಏಣ್ಣ ಕರ ತಟ್ಟಬೇಕಂತೆ.
ತಮ್ಮ ತಮ್ಮ, ಇಲ್ಲಿ ಬಾ, ಇಲ್ಲಿ ಬಾ, ಹಿಡಿ. ಓ, ಇಲ್ಲಿ ಹಿಡಿ, ಹಿಡಿ.
ಏನು ಮಾಡ್ತಾ ಇದ್ದೀರಿ?
ಇದು ಹೊಸ ಕ್ರಮ, ಕರ ತಟ್ಟುವುದು.
ಆ ತರ ನೀವು ಹಾಗೆ ತಟ್ಟುವುದಲ್ಲ.
ಮತ್ತೆಂತದ್ದು
ನನ್ನ ಕರದ ಮೇಲೆ ನೀವು ಕರವನ್ನಿಟ್ಟು ಭಾಷೆ ಕೊಡಬೇಕು.
ಏನೆಂದು?
ಯಾಕೆ
ಯಾಕಂದ್ರೆ ಅಂಗೈಯಲ್ಲಿ ಅಗ್ನಿ ಇದೆ, ಆದ್ದರಿಂದ ಅಗ್ನಿ ಸಾಕ್ಷಿಯಾಗಿ ಭಾಷೆ ಕೊಡುವುದು ಅಂತ ಲೆಕ್ಕ. ನನ್ನ ಅಂಗೈಯ ಮೇಲೆ ನೀವು ಅಂಗೈಯನ್ನಿಟ್ಟು ನೀನು ಕೇಳಿದ್ದನ್ನು ಕೊಡುತ್ತೇನೆ ಹೀಗೆ ಹೇಳಿದ್ರೆ ಕೇಳುತ್ತೇನೆ. ಮಾತು ತಪ್ಪಬಾರದು.
ನೀನು ಕೇಳಿದ್ದನ್ನು
ನಾವಿಬ್ಬರು ಕೊಡುವುದಕ್ಕೆ
ಸಿಕ್ಕಿದಿರ ನಯ ಕೈಗೆ ಬಲು ಸೊಕ್ಕಿದ ಮೂರ್ಖರ ನಿಮಗೆ. ಸೊಕ್ಕಿಲ್ಲಿ ಮೇರೆ ಪುಟ್ಟ ಎನ್ನೊಳ್ಳು ನುಡಿದಿರಿ ಪಕ್ಕನೆ ನೀಡಿರಿ ನಿಮ್ಮಯ ಶಿರವೋ. ಸಿಕ್ಕಿದಿರ ನಯ ಕೈಗೆ ಬಲು ಸೊಕ್ಕಿದ ಮೂರ್ಖರ ನಿಮಗೆ.
ಏನು ಬೇಕಾದ್ರೂ ಕೇಳಿ.
ನಿನ್ನ ಸಾಯುವ ಕಾಲಕ್ಕಾಗ ತಿಂದು ಸಾಯಿ.
ಮಧುಕೈಟಭರೇ, ದೇಹದಲ್ಲಿ ಬಲವಿದೆ, ತಲೆಯಲ್ಲಿ ಮೆದುಳು ಇಲ್ಲ.
ಹಾ, ನಾನು ಹುಡುಕಿ ನೋಡ್ಲಿಲ್ಲ.
ಮೆದುಳು ಇಲ್ಲ ಯಾಕೆ?
ಯಾಕೆ?
ಮೇ ಅನ್ನುವ ಅಕ್ಷರ ಬಿಸಾಡಿ ಹೋಗಿದೆ, ಧೂಳು ಮಾತ್ರ ತುಂಬಿದೆ, ಒಟ್ಟಿಗಿರ್ತದೆ.
ಅದು ಮೇಯಲ್ಲಿರ್ತದೆ, ಧೂಳಿಯಲ್ಲಿರ್ತದೆ, ಒಟ್ಟಿಗೆ ಇದೆ. ಅದು ನೀರಿನ ಮೇಲೆ ಅಲ್ವಾ?
ಹೌದು, ಧೂಳಿರುವುದಿಲ್ಲ, ಅದು ಒಳಗಿರ್ತದೆ, ನಿನ್ನ ತಲೆಯ ಒಳಗಿರ್ತದೆ, ಆದ್ರಿಂದ ಹೊರಗಿರುವುದಿಲ್ಲ.
ಮೇಲೆ ನೀರಿನ ಮೇಲೆ ಧೂಳಿರ್ತದ. ಮತ್ತೆ ಯಾವುದ್ರೊಳಗೆ ಧೂಳು?
ಹೌದು, ಅದು
ಅದು ಯಾಕೆ ಹೋಗುದು?
ಎನ್ನ ನಿನ್ನ ತಲೆಯೊಳಗಿರುವುದು ಧೂಳು,
ಹುಟ್ಟುವಾಗಲೇ ಹಾಗೆ.
ಧೂಳ
ಆಗ ನೀನು ಹೀಗೆ ಇರುವುದು.
ನನ್ನ ತಲೆಯೊಳಗಿರೋ ಧೂಳ.
ಅವ ಮಾತ್ರ ಅಲ್ಲ, ಸ್ವಲ್ಪ ನಿನ್ನದು ಹಾಗೆ. ನೀನು ಭಾಷೆ ಕೊಡ್ಲಿಲ್ವಾ?
ಹೌದು,
ಕೇಳಿದ್ದನ್ನು ಕೊಡ್ತೇನೆ, ನನಗೆ ಬೇರೆ ಏನೋ ಬೇಡ, ನಿಮ್ಮಿರುವರ ಪ್ರಾಣ ಬೇಕು, ಕೊಡಿ.
ಕೇಳ ಕೇಳ ಕೇಳ.
ಏನು ಮಾಡುವುದೆಮ್ಮ ಪ್ರಾಣವು ಕೇಳಿದ, ಏನ ಮಾಡುವುದೆಮ್ಮ ಪ್ರಾಣವ ಕೇಳಿದ, ಜಾಣತನದಲ್ಲಿ ವಂದಿಸುವುದು
ಜಾಣತನದಲ್ಲಿ ವಂಚಿಸಿದ
ಸಾನುರಾಗದೊಳೆವೆ ಮನದಿರವೆನುತ್ತಲೇ ತಾನೇ ಮಾಡಂತ ಮಾತ ಏನು ಮಾಡುವುದು?
ಏನ ಮಾಡಲಿ ಅಯ್ಯಯ್ಯೋ ವಿಧಿಯೇ. ಬಾಯಿ ಮುಚ್ಚು. ಇಷ್ಟೆಲ್ಲ ಮಾಡಿ ಹಾಕಿದ್ದು ನೀನೇ. ಯಾವುದು ಎಲ್ಲಿ ಹೇಳಬೇಕು, ಎಷ್ಟೊತ್ತಿಗೆ ಹೇಳಬೇಕು ಅಂತ ಗೊತ್ತಿಲ್ಲ. ಅವ ಏನೋ ಕೇಳಿದ ತಕ.
ಮೊದಲು ಕೊಟ್ಟ ಮೊದಲು ಕೊಟ್ಟದ್ದು ನೀನಲ್ವಾ?
ನನ್ನಲ್ಲಿ ಒಂದು ಮಾತು ಕೇಳಿದ್ದೆ ನೀನು? ಒಂದು ಮಾತು ಕೇಳಬೋದಿತ್ತಲ್ಲ, ಒಂದು ಮಾತು ಹೇಳ್ಬೋದಿಲ್ಲ, ಈಗ ಇಷ್ಟು ಬೊಗಳ್ತೀಯಲ್ಲ ನೀನು.
ಇವ ಇದನ್ನು ಕೇಳ್ತಾ ಇರ್ತಾನೆ, ನನಗೆ ಗೊತ್ತುಂಟ?
ತಮ್ಮ ಜಾಣತನದಿಂದ ನನ್ನಿಂದ ಭಾಷೆಯನ್ನು ತಕೊಂಡ, ಜಾಣತನದಿಂದ ಭಾಷೆಯನ್ನು ತಕೊಂಡು
ಅಣ್ಣ ಪ್ರಾಣವನ್ನೇ ಕೇಳಿದ.
ತಮ್ಮ
ಇವನಿಗೆ ಬೇರೆ ಏನಾದರೂ ಕೇಳಬಹುದಿತ್ತಲ್ಲ.
ಕೇಳಬಹುದಿತ್ತು. ಪ್ರಾಣದ ಬಗ್ಗೆ ಬಿಟ್ಟು ಮಾನವ ಹಬ್ಬ ಕೇಳ್ತೇನೆ. ನಾವು ಮಾನವನ್ನು ಬಿಡುತ್ತಿದ್ದೇವೆ. ಮಾನಕ್ಕೆ ಬೇಕಾಗಿ ನಾವು ಪ್ರಾಣ ಬಿಡುವ ಜಾತಿಯವರು. ಅದನ್ನು ಕೇಳಿಲ್ಲ, ಪ್ರಾಣವನ್ನೇ ಕೇಳಿಬಿಟ್ಟ.
ಅಯ್ಯಯ್ಯೋ
ತಮ್ಮ ತಮ್ಮ ನೀನು ನನ್ನ ನೀನು ನನ್ನ ತಮ್ಮ, ನಾನು ನಿನ್ನ ಅಣ್ಣ.
ಅಣ್ಣ,
ಒಂದು ಕೆಲಸ ಮಾಡ್ತೆ ತಮ್ಮ, ನನಗೊಂದು ಉಪಕಾರ ಮಾಡ್ತೆ ತಮ್ಮ. ನೀನು ಅವನಿಗೆ ಪ್ರಾಣ ಕೊಡ್ತೀಯ, ನೀನು ಸತ್ತು ಬಿಡ ಆಯ್ತಾ?
ಇವನದ್ದು ಬೇರೆ. ಅಣ್ಣ, ನೀನು ಹಿರಿಯವನಲ್ವ?
ಹೌದಪ್ಪ, ಹೌದು.
ನಾನು ಕಿರಿಯವನಲ್ವ? ಸಾಯುವುದು ಮೊದಲು ಏನಿದ್ರು ಹಿರಿಯರಲ್ವ?
ನಾನು ದೊಡ್ಡವಂತ ಹೇಳಿದ್ಯಾರು?
ದೊಡ್ಡವ ನೀನು ಮೊದಲು ಸತ್ತು ನನ್ನ ಪ್ರಾಣವನ್ನು ಉಳಿಸಣ್ಣ.
ಯಾ ತಮ್ಮ, ನಾವಿಬ್ಬರು ಸಮಾನರು.
ಹ್ಮ್
ದೊಡ್ಡವ ಸಣ್ಣವ ಎಂಬುದಿಲ್ಲ. ಏಕಾಲದಲ್ಲಿ ನಾವಿಬ್ಬರು ಹುಟ್ಟಿಕೊಂಡವರು.
ಹ್ಮ್
ಆದ್ರೆ ಮೊದಲು ನೀನು ಸಾಯಿ,
ನೀನು ಸಾಯಿ, ಇಬ್ಬರು ಸಾಯುದು ಬೇಡ, ಅವನೇ ಸಾಯಿ.
ನೀನು ಸಾಯಿ.
ಕೊಡಿ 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 ಕೊಡಿ
ಇಲ್ಲಪ್ಪ, ಅಮ್ಮ ಗ್ರಹಿಸಿದ್ದಾನೆ ಅವನೇ ಜಾಣ ಅಂತ, ಅವನೇ ಧೀರ ಅಂತ ತಿಳ್ಕೊಳ್ಳುವುದಾರೆ.
ಹ್ಮ್
ಜಾಣತನ ನಮ್ಮಲ್ಲಿ ಉಂಟು ಇಲ್ವಾ? ಯಾ
ಕೊಡಿ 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 ಕೊಡಿ.
ಪ್ರಾಣ ಕೊಡುವುದಕ್ಕೆ ನಾವು ಹೆದರುವವರಲ್ಲ.
ಹಾ
ಕೊಡ್ತಾರೆ.
ಪ್ರಾಣ ಎಂಬುದನ್ನು ನಾವು ಯಾವಾಗಲೂ ಬಿಗಿಯಾಗಿ ಹಿಡ್ಕೊಳ್ಳುವವರಲ್ಲ. ನಾವು ಯಾರೇ ಕೇಳಲಿ ಕೊಡುವುದಕ್ಕೆ ನಾವು ಸಿದ್ಧರಿದ್ದೇವೆ.
ಹಾ ಹ್ಮ್ ಹಾ ಆದರೆ
ಆದರೆ ನಮ್ಮ ಪ್ರಾಣವನ್ನು ಕೊಡುವುದಕ್ಕೆ ಮೊದಲಾಗಿ ನಮ್ಮನ್ನು ಒಂದು ಸರಿಯಾಗಿ ನಿರೀಕ್ಷಿಸಬೇಕು. ನಾವು ಕೇಳಿದನ್ನು ನೀನು ಕೊಡುವುದಕ್ಕೆ ಸಿದ್ಧರಾಗಬೇಕು.
ಏ ನಿಮ್ಮದು ನಿಬಂಧನೆ ಉಂಟಾ?
ಉಂಟು ಉಂಟು.
ಹೌದೌದು.
ಏನು ಏನು?
ಪ್ರಾಣ ನಾವು ಕೊಡ್ತೇವೆ.
ಹಾ ಹಾ
ನಮ್ಮ ಪ್ರಾಣವನ್ನು ತಗೊಳ್ಳುವಾಗ ನೀರಿಲ್ಲದ ಜಾಗದಲ್ಲಿ ನಮ್ಮ ಪ್ರಾಣವನ್ನು ತಗೋ.
ಓ ಪಾಪಿಗಳೇ, ಸಾಯುವ ಹೊತ್ತಿಗೆ ಒಂದು ತೊಟ್ಟು ನೀರು ಸಿಗಬಾರದು ಅಂತ ನಿಮ್ಮ ಆಶಯ. ನಿಮ್ಮನ್ನು ನೀರಿಲ್ಲದೆ ಕೊಂದು ಬಿಡುವುದು. ಯೋಚಿಸೋಣ, ನಿಮ್ಮ ಆಶೆಯನ್ನು ಈಡೇರಿಸ್ತೇನೆ. ಅರಿಯರೆನ್ನಯ ನೆಲೆ, ನಾನು ಯಾರು ಏನು ಅನ್ನುವುದನ್ನು ಇವರು ಅರ್ಥ ಮಾಡಿಕೊಂಡಿಲ್ಲ. ಆದ್ದರಿಂದ ಅವರಿಗೆ ಸುಜ್ಞಾನವನ್ನು ಇತ್ತಿದ್ದೇನೆ, ವಿಶ್ವರೂಪವನ್ನು ತಾಳು.
ಕ್ಷೀರಾರ್ಣವ ಶಯನ ನಾರಾಯಣ ನೀರಜದಳನಯನ. ಕ್ಷೀರಾರ್ಣವ ಶಯನ ನಾರಾಯಣ ನೀರಜದಳನಯನ.
ನಾರಾಯಣ
ಘೋರ ದುರಿತ ಸಂಹರಣ, ಘೋರ ದುರಿತ ಸಂಹರಣ ದಿನೋದರಿ ರಮಾರಮಣ. ಕ್ಷೀರಾರ್ಣವ ಶಯನ ನಾರಾಯಣ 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 ನಾರಾಯಣ.
ನಾರಾಯಣ ನಾರಾಯಣ ನಾರಾಯಣ.
ಹಾ
ಘೋರ ದುರಿತ ಭಯ ನಿವಾರಣಕ ನಾರಾಯಣ.
ಹ್ಮ್
ಸಶಕ್ತ ಚಕ್ರಂ ಸಕಿರೀಟ ಕುಂಡಲಂ ಸಪೀತ ವಸ್ತ್ರಂ ಸರಸಿರುಹೇಕ್ಷಣಂ ಸುಹಾರ ವಕ್ಷತ್ರ ಕೌಸ್ತುಭಂ ವನಮಾಲಿ ಗತಿ ಶಾರಂಗಿ ಶಂಕಿ ಚಕ್ರಿ ನಂದಕಿ.
ಹ್ಮ್ ಹ್ಮ್ ಹ್ಮ್
ಓ ಸ್ವಾಮಿ, ಅನ್ಯಥಾ ಶರಣಂ ಮಮ ತ್ವಮೇವ ಶರಣಂ ಮಮ.
ಹಾ
ಅಂಧಕಾರದ ಇಂದಲಾಗಿ ನಿನ್ನನ್ನು ಬೇಡದ ರೀತಿಯಲ್ಲಿ ನಿಂದಿಸಿದ್ದೇವೆ.
ಹ್ಮ್
ಅಜ್ಞಾನ ಅಂಧಕೃತೀರಾಂಧಸ್ಯ ಜ್ಞಾನಾಂಜನ ಶಲಾಕಯ.
ಹ್ಮ್
ಅಜ್ಞಾನವನ್ನು ಅಂಧಕಾರ ನಮ್ಮಲ್ಲಿದ್ದ ಕಾರಣ ಈ ರೀತಿಯಾಗಿ ನಿನ್ನನ್ನು ತಿಳಿದೇ ನಾವು ನಿಂದಿಸಿದ್ದೇವೆ, ಕೆಣಕಿದ್ದೇವೆ.
ಹ್ಮ್ ಹಾ
ಸುಜ್ಞಾನವೆಂಬ ಸೂರ್ಯಪ್ರಕಾಶವು ನಿನ್ನ ಅಂಗೈಯಿಂದ ನಮ್ಮ ಮೈ ಮೇಲೆ ಸೋಕಿದಾಕ್ಷಣವೇ ನಮಗೆ ಯಾರು ಎಂಬುದು ಅರ್ಥವಾಯಿತು.
ಹ್ಮ್ ಹಾ
ಇಲ್ಲಿಗೆ ಬರುವಾಗ ನಮಗೆ ಬೇರೆ ಏನು ಕಾಣುವುದಕ್ಕೆ ಸಿಗಲಿಲ್ಲ.
ಹ್ಮ್ ಹ್ಮ್
ನಾರಾ ಎಲ್ಲಿ ನೋಡಿದ್ರು ನೀರಲ್ಲದೆ ಬೇರೆ ಏನು ಕಾಣಲಿಲ್ಲ.
ಹಾ
ನಾವು ಯಾರು ಎಂಬುದು ನಮಗೆ ಗೊತ್ತಿರಲಿಲ್ಲ. ನಮ್ಮ ಹುಟ್ಟಿಗೆ ತಂದೆ ಯಾರು, ತಂದೆಯ ತಾಯಿ ಯಾರು ಎಂಬುದು ಗೊತ್ತಿಲ್ಲ.
ಹಾ ಹ್ಮ್ ಹ.
ಹಾಗೆ ನೋಡಿದ್ರೆ. ಒಂದು ಸಣ್ಣ ಆಲದ ಎಲೆ ಈ ನೀರ ಮೇಲೆ ತೇಲುತ್ತಾ ಇತ್ತು.
ಹ್ಮ್ ಹ್ಮ್
ಎಳೆದು ಆ ಎಲೆಯನ್ನು ಹರಿದು ಬಿಸಾಡಬೇಕಂತ ನೋಡಿದ್ರೆ ಎಲೆ ಗಟ್ಟಿಯಾಗಿತ್ತು, ಎಲೆದ ನಾಳ ಕೆಳಗಿತ್ತು.
ಹ್ಮ್ ಹ್ಮ್ ಹ್ಮ್
ನೋಡಿದ ಬಹುದಾದ ಪಟ್ಟಣವೊಂದು ನಮಗೆ ಕಂಗೊಳಿಸಿದೆ, ಅದುವೇ ಕ್ಷೀರಸಾಗರ ಎಂದು ವೈಕುಂಠಧಾಮ ಎನ್ನುವುದು ಅರ್ಥವಾಗಿತ್ತು.
ಹ್ಮ್ ಹ.
ವೈಕುಂಠಧಾಮದ ತುತ್ತ ತುದಿಯಲ್ಲಿ ಆ ಮೇಲು ಬಲದಲ್ಲಿ ಆ ಎಲೆ ಮೇಲೆ ನೀನು ಕುಳಿತುಕೊಂಡಿದ್ದಿ ಅಂತ ಅರ್ಥವಾಯಿತು.
ಹ್ಮ್ ಹ್ಮ್ ಹ.
ನಾರಾಯಣ, ನೀನು ನಮ್ಮ ತಂದೆ ಅಂತ ತಿಳ್ಕೊಂಡಿದ್ದೇವೆ, ನೀನೇ ನಮ್ಮ ತಾಯಿ ಅಂತ ತಿಳಿದುಕೊಂಡಿದ್ದೇವೆ, ನೀನೇ ಬಂಧು ಬಳಗ ಎಂಬುದು ತಿಳಿದುಕೊಂಡಿದ್ದೇವೆ.
ಹ್ಮ್ ಹ. ಹ. ಹ್ಮ್ ಹ.
ಸ್ವಾಮಿ, ನಮ್ಮ ಬಯಕೆಯನ್ನು ನೀನು ಈಡೇರಿಸಿಕೊಡಬೇಕು.
ಓ ಮೃತ್ಯುಂಜಯ ಮಿತ್ರನೇ, ಪರಮ ಪವಿತ್ರನೇ, ನಿತ್ಯ ಸನ್ನತಿ ಪಾತ್ರನೇ, ನೀನ್ಯಾರು ನೀನೇನು ಎನ್ನುವುದನ್ನು ತಿಳಿಯದೆ ನಿನ್ನನ್ನು ತುರುಕುವುದಕ್ಕೆ ಮುಂದಾದೆವು.
ಹ್ಮ್ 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 ಹ.
ಆದರೂ ಮಕ್ಕಳು ಎಂಬ ಮಮಕಾರದಿಂದ ನಮಗೆ ಸುಜ್ಞಾನವನ್ನು ಕರುಣಿಸಿದೆ.
ಹ್ಮ್ ಹ.
ಆ ಜ್ಞಾನದ ದೆಸೆಯಿಂದ ನಾವ್ಯಾರು, ನೀನ್ಯಾರು, ನಮ್ಮ ಮಧ್ಯೆ ಇರುವಂತಹ ಸಂಬಂಧ ಏನು ಎಲ್ಲವನ್ನೂ ತಿಳಿಯುವುದಕ್ಕೆ ಸಾಧ್ಯ ಆಯಿತು.
ಹ. ಹ್ಮ್ ಹ.
ಮಕ್ಕಳಾದಂತಹ ನಮ್ಮನ್ನು ಉದ್ಧರಿಸಬೇಕು, ಕಾಪಾಡಬೇಕು.
ಹ್ಮ್ ನಿಮ್ಮ
ಆದಿವಂತ್ಯರಾಗಿದ್ದರೆ ನಿನ್ನಲ್ಲಿ ನಮ್ಮ ಕೇಳಿಕೆ ಬೇರೆ ಏನೂ ಇಲ್ಲ.
ಕೊನೆಯ ಆಶೆ ಏನುಂಟು ಕೇಳಿಕೊ.
ಸೂರ್ಯಚಂದ್ರಾದಿಗಳು ಉಳಿಯವಲ್ಲಿ ಇರುವಲ್ಲಿವರೆಗೆ ನಮ್ಮ ಹೆಸರನ್ನು ಶಾಶ್ವತವಾಗಿ ಉಳಿಸು.
ಹ. ಹ್ಮ್ ಮೆಚ್ಚಿದ್ದೇನೆ ನಿಮ್ಮ ಭಕ್ತಿಗೆ. ನಿಮ್ಮ ಮಾತನ್ನು ಉಳಿಸಲೋಸ್ಕರವಾಗಿ ನನ್ನ ಜಂಗೆಯನ್ನು ದೀರ್ಘವಾಗಿ ಬೆಳೆಯಿಸಿದ್ದೇನೆ. ಅದರಲ್ಲಿ ನಿಮ್ಮ ಶಿರವನ್ನಿಟ್ಟು ನಿಮ್ಮ ಶಿರವನ್ನು ಕತ್ತರಿಸ್ತೇನೆ.
ತಮ್ಮ, ನೋಡಿದ್ಯಾ ತೊಡೆಯನ್ನು?
ಆ ಹ್ಮ್
ತಾಯಿಯ ತೊಡೆಯ ಮೇಲೆ ಮಕ್ಕಳು ತಲೆ ಇಟ್ಟು ಮಲಗುವಂತೆ ಮಲಗುವ ಮಲಗುವ.
ಆ
ಕರುಣಿಸುತ್ತಲ ಭಯವನು ಜಂಗೆಯೊಡೆದು ದೈತ್ಯನ ಶಿರವನ್ನು ಸಂಹರಿಸುತ್ತಲೇ ಮೇಧಸ್ಸನು ಚರದಿಯನೆ ಸೇರಿಸುತ್ತು.
ಧೀರರಾದಂತಹ ಮಧು ಕೈಟಭರು ನನ್ನಿಂದಲೇ ಸೃಷ್ಟಿಯಾದವರು. ಅವರ ಸೃಷ್ಟಿಗೂ ನಿಗೂಢವಾದಂತಹ ಅರ್ಥ ಹೊಂದಿದೆ. ಎಲ್ಲೆಲ್ಲೂ ಜಲವೇ ಕಾಣ್ತದೆ ವಿನಃ ಭೂಮಿ ಇಲ್ಲ.
ಓಹೋ.
ಭೂಮಿ ಇಲ್ಲದೆ ಬ್ರಹ್ಮನಿಗೆ ಸೃಷ್ಟಿ ಮಾಡುವುದಕ್ಕೆ ಸಾಧ್ಯವಿಲ್ಲ. ಅದನ್ನು ಅನುಕೂಲಿಸಿಕೊಡಬೇಕಾದ ನನ್ನ ಕರ್ತವ್ಯವೇ ಹೌದು. ಆದ್ದರಿಂದಲೇ ಮಧುಕೈಟಭರನ್ನು ಸೃಷ್ಟಿಸಿದೆ. ಕೊನೆಯ ಆಶೆಯನ್ನು ಈಡೇರಿಸುವುದಕ್ಕಾಗಿ ಬೇಡಿಕೊಂಡರಲ್ಲ, ಅವರ ಶಿರವನ್ನು ನನ್ನ ಜಂಗೆಯಲ್ಲಿ ಕರೆದು ಅವರ ರಕ್ತ ಹಾಗೂ ಕೊಬ್ಬಿನ ಕೊಬ್ಬನ್ನು ನೀರಿನಲ್ಲಿ ಕದಡಿಸಿದಾಗ ಭೂಮಿಯ ನಿರ್ಮಾಣವಾಗಿದೆ.
ಓಹೋ.
ಶಾಶ್ವತವಾಗಿ ಅವರ ಹೆಸರು ಉಳಿಯುವುದಕ್ಕಾಗಿ ಆ ಭೂಮಿಗೆ ಮೇದಿನಿ ಎನ್ನುವಂತಹ ಹೆಸರನ್ನೂ ಇಟ್ಟಿದ್ದೇನೆ.
ಹ. ಓಹೋ.
ಹಾಗಿದ್ರೆ ಭೂಮಿ ಇದ್ರೆ ಸಾಕು, ನನ್ನಲ್ಲಿ ಅಡಕನಾದಂತಹ ಬ್ರಹ್ಮನನ್ನು ಸತ್ಯಲೋಕಕ್ಕೆ ಕಳುಹಿಸಿಕೊಟ್ಟೆ ಸೃಷ್ಟಿಯ ಕಾರ್ಯವನ್ನು ಮಾಡುವುದಕ್ಕಾಗಿ.
ಹ. ಹ್ಮ್.
ದಿನ ಒಂದರ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡ್ತಾ ಇದ್ದಾನೆ.
ಓಹೋ.
ಅದರಲ್ಲಿ ಅರವತ್ತು ಲಕ್ಷ ಜೀವರಾಶಿಗಳು ಭೂಮಿಯ ಮೇಲಾದರೆ ಇಪ್ಪತ್ತ ನಾಲ್ಕು ಜೀವರಾಶಿಗಳು ನೀರಿನ ಒಳಗೆ ಸೃಷ್ಟಿಯಾಗ್ತದೆ.
ಅ.
ಒಂದೆಡೆಯಲ್ಲಿ ದೈತ್ಯರು, ಮಗದೊಂದೆಡೆಯಲ್ಲಿ ದೇವತೆಗಳು, ಸುರರು, ಮುನಿಗಳು, ಕಿಂಕರರು ಎಲ್ಲರೂ ಸೇರಿದ್ದಾರೆ.
ಅ. ಅ.
ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಸಪ್ತ ಮರುತ್ತು.
ಅಷ್ಟವಸುಗಳು, ನವಬ್ರಹ್ಮರು, ಇಂಥವರನ್ನೆಲ್ಲ ಸೃಷ್ಟಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾನೆ.
ಓಹೋ.
ಹಾಗಿದ್ರೆ ನಿರಂತರವಾಗಿ ಸೃಷ್ಟಿಯ ಕಾರ್ಯ ನಡೆಯಲೇಬೇಕು. ಪರಶಿವನಾದರೂ ಕೈಲಾಸವನ್ನು ಸೇರಿಕೊಂಡು ಯಾವುದು ಯಾವಾಗ ನಿಯಂತ್ರಣಕ್ಕೆ ಬರಬೇಕು ಅನ್ನುವುದನ್ನು ತಿಳಿದು ಅವರನ್ನು ವಧಿಸುವಂತಹ ನಿಯಂತ್ರಣಕ್ಕೆ ತರುವ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಆದ್ದರಿಂದ ಕ್ಷೀರಸಾಗರವನ್ನು ಸೇರಿ ಪಾಲನಾಕರ್ತುವಾಗಿರ್ತೇನೆ.